ರಾಘಣ್ಣ, ಪ್ರಮುಖವಾದ ವಿಚಾರ ಏನಪ್ಪ ಅಂತಂದರೆ, ಅಪ್ಪಾಜಿ ಅವರ ಸ್ಮಾರಕ ಇನಾಗ್ರೇಷನ್ಗೆ ರಜನಿಕಾಂತ್ ಅವರು ಬಂದಿದ್ರು, ಚಿರಂಜೀವಿ ಅವರು ಬಂದಿದ್ರು. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ ಸುಮಾರು ಒಂದು ದಶಕದ ಹಿಂದೆ. ಅವತ್ತು ರಜನಿಕಾಂತ್ ಅವರು ಒಂದು ಮಾತು ಹೇಳಿದ್ರು ಭಾಷಣದಲ್ಲಿ, ಇದು ಮುಂದೊಂದು ದಿನ ಪವಾಡ ಸ್ಥಳ ಆಗುತ್ತೆ ಅಂತಕ್ಕಂಥದ್ದು. ಅಕ್ಷರಶಃ ಇವತ್ತು ಅದು ಪವಾಡ ಸ್ಥಳ ಆಗಿದೆ. ಸಾಕಷ್ಟು ಜನ ಇಲ್ಲಿ ಅಭಿಮಾನಿಗಳು ಬಂದು ಮದುವೆಗಳಾಗ್ತಾರೆ, ಮಕ್ಕಳಿಗೆ ಹೆಸರಿಡಕ್ಕೆ ಇಲ್ಲಿಗೆ ಬರ್ತಾರೆ. ಏನೇ ಕಷ್ಟಗಳಿದ್ರು ಬಂದು ಇಲ್ಲಿ ನಮನ ಸಲ್ಲಿಸಿ ಆ ಕಷ್ಟಗಳನ್ನ ಹೇಳ್ಕೊತಾರೆ. ಅಕ್ಷರಶಃ ಇದು ಪವಾಡ ಸ್ಥಳ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ರಾಘಣ್ಣ?
ಅಪ್ಪಾಜಿ ಅವ್ರನ್ನ ದೇವ್ರು ಮಾಡಿದ್ದು ಯಾರು ಅಪ್ಪಾಜಿ? ನೀವೇ ಮಾಡಿದ್ದು. ಅವರು ಒಂದು ಮುತ್ತರಾಜಾಗಿ ಬಂದರು, ಅವ್ರನ್ನ ರಾಜ್ಕುಮಾರ್ ಮಾಡಿದ್ರಿ, ಬಿರುದುಗಳು ಕೊಡಿಸಿದ್ರಿ, ಕೊನೆಗೆ ಅವ್ರನ್ನ ದೇವ್ರ ಥರ ಕಳಿಸ್ಕೊಟ್ರಿ. ಅವರು ನಿಮ್ಮನ್ನ ದೇವ್ರು ಅಂದರು, ನೀವೇ ಅವ್ರನ್ನ ದೇವ್ರು ಮಾಡಿರೋದು. ಆ ಸ್ಥಳ ಏನೇ ಪವಾಡ ಆದರೂ ಅದು ನಿಮಗೆ ಸಲ್ಲುತ್ತೆ, ಅಪ್ಪಾಜಿಯವ್ರಿಗಲ್ಲ, ನಿಮಗೆ ಸಲ್ಲುತ್ತೆ, ನಿಮಗೆ ಸೇರುತ್ತೆ.
ಈಗ ಯುವ ಕನ್ನಡ ದೊಡ್ಡ ಮನೆಯಿಂದ ಮತ್ತೊಬ್ಬ ಉದಯೋನ್ಮುಖ ನಟ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರಾ ನೀವು. ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ ಯುವರಲ್ಲಿ. ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಸ್ಯಾಂಪಲ್ಸ್ನ ನೋಡಿದಾಗ ನಮಗೆಲ್ಲ ಒಂದು ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ. ಏನು ಹೇಳ್ತೀರಾ ರಾಘಣ್ಣ?
ಅದು ನಿಮ್ಮ ಪ್ರೀತಿ ಅಪ್ಪಾಜಿ. ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ. 45 66 46 ವರ್ಷದಲ್ಲಿ 45 ವರ್ಷ ಅವನು ಸಿನಿಮಾ ರಂಗದಲ್ಲಿ ದುಡಿದಿದ್ದಾನೆ. ಆಮೇಲೆ ನೀವು ಕೊಟ್ಟಿದ್ದೀರಾ. ಆ ಜಾಗ ಯಾರು ತಗೊಳಕ್ಕಲ್ಲ. ನಮಗೆ ನಾವು ಜಾಗ ಮಾಡ್ಕೋಬೇಕು. ಅಷ್ಟು ಸೀನಿಯರ್ ನನ್ನ ತಮ್ಮನ ಜಾಗ ಯಾರು ತಗೊಳಕ್ಕಲ್ಲ. ನನ್ನಂಥ 1000 Raghavendra Rajkumar ಬಂದರೂ ಆ ಜಾಗ ತಗೊಳಕ್ಕಾಗಲ್ಲ. ನನ್ನ ಮಗ ಯುವರಾಜ್ ಕುಮಾರು ಇವಾಗ ಬೀಜ ಬಿತ್ತಿದ್ದೀವಿ ನಾವು. ಕೆಳಗಡೆ ನಮ್ಮ ತಂದೆ, ನಮ್ಮ ತಾಯಿ, ನನ್ನ ತಮ್ಮ ಬೇರು ಕಟ್ತಾ ಇದ್ದಾರೆ. ನಾಳೆ ಅದು ಮೊಳಕೆ ಬಂದಮೇಲೆ ನೀವೆಲ್ಲರೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲದ ಮರ ಮಾಡಿ ಅದ್ರ ಕೆಳಗಡೆ ನಾವೆಲ್ಲರೂ ನಿಂತ್ಕೊಳ್ಳೋಣ. ಯುವರಾಜ್ ಕುಮಾರ್ಗೆ ಸುಲಭವಾಗಿ ಆ ಜಾಗ ಸಿಗಲ್ಲ ಅಪ್ಪಾಜಿ. ಅವನು ಶ್ರಮ ಪಡಿಬೇಕು, ಶ್ರಮಜೀವಿ ಆಗಬೇಕು, ಕಷ್ಟಪಡಬೇಕು, ನಿಮ್ಗಳ ಪ್ರೀತಿ ಸಂಪಾದನೆ ಮಾಡಬೇಕು. ಆದರೆ ಎಷ್ಟೇ ಮೇಲ್ ಬಂದರೂ ಅವ್ರ ತಾತನ ಸರಳತೆ, ಅವ್ರ ಚಿಕ್ಕಪ್ಪನ ಸರಳತೆ ಬಿಡಬಾರ್ದು, ತಗ್ಗಿ ಬಗ್ಗಿ ನಡಿಬೇಕು. ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನ ಕರ್ಕೊಂಡು ಹೋಗ್ತೀರ, ನನಗೆ ಆ ನಂಬಿಕೆ ಇದೆ.
ರೀಸೆಂಟಾಗಿ ಅಪ್ಪುಗೆ ಸಾಂಗು ಲಾಂಚ್ ಆಯಿತು ಯುವ ಸಿನಿಮಾದು. ತುಂಬ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ನಾಟಿದಂಥ ಸಾಂಗು. ಅದರಲ್ಲಿ ಅಪ್ಪ ಇದ್ದರು, ಚಿಕ್ಕಪ್ಪ ಅಂತ ಇದ್ದರು, ದೊಡ್ಡಪ್ಪ ಇದ್ದರು, ಅಪ್ಪುನೂ ಇದ್ದರು. ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಎಷ್ಟು ಇಷ್ಟ ಆಯಿತು ರಾಘಣ್ಣ?
ಅಪ್ಪಾಜಿ, ಆ ಸಾಂಗು ನೀವು ವಿಡಿಯೋ ಬೈಟ್ಸ್ ನೋಡಿದ್ದೀರಾ, ಎಲ್ಲೂ ಪಾತ್ರದ ಹಾಕಿಲ್ಲ. ಯುವರಾಜ್ ಕುಮಾರ್ ಇಲ್ಲ ಅವ್ರ ತಂದೆ ಮಾಡಿರೋದು ಯಾರ್ದು ಹಾಕಿಲ್ಲ. ಯಾಕಂದರೆ ಅದು ಆ ಹಾಡು ಅವ್ರಿಗಲ್ಲ, ನಿಮ್ಮ ತಂದೆ ನೀವು ನಿಮಗೆ ಸಾಂಗ್.
ನಮಗೆ
ಆ ಜಾಗದಲ್ಲಿ ನಿಮ್ಮ ತಂದೆನ ಇಟ್ಕೊಳ್ಳಿ, ಇವು ಗುರುರ ಆ ಜಾಗದಲ್ಲಿ ನಿಮ್ಮ ನಾವು ಇಟ್ಕೊಂಡು ಯೋಚನೆ ಮಾಡಿ. ನೀವು ಇದನ್ನು ನಿಮ್ಮ ತಂದೆ ಜೊತೆ ಕಳೆದಿರೋ 4-5 ಫೋಟೋ ತೊಗೊಳ್ಳಿ, ಇದನ್ನು ಆ ಸಾಂಗ್ನ ಹಾಕಿ ಮಾಡಿ, ನಿಮ್ಮ ತಂದೆಗೆ ಗೌರವ ಸಲ್ಲಿಸಿ ನೋಡಿ, ಅವ್ರ ಕಣ್ಣಲ್ಲಿ ನೀರು ನೋಡಿ, ಅವ್ರನ್ನ ತಬ್ಕೊಳ್ಳಿ. ಅದು ಆಗಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು, ಬೇರೆ ಏನೂ ಉದ್ದೇಶ ಇಲ್ಲ.
ಎಸ್ ರಾಘಣ್ಣ, ನಿಮ್ಮ ಆರೋಗ್ಯ ಹೇಗಿದೆ? ಬಹಳ ದಿನ ಆಯಿತು ಮಾಧ್ಯಮಗಳಿಗೆ ಸಿಕ್ಕಿ.
ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಪ್ಪಾಜಿ ಅಷ್ಟೇ. ಇಷ್ಟರ ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು ನನಗೆ.
ಇವತ್ತು ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು, ನಮ್ಮ ಪವರ್ ಅಪ್ಪು ಅಂತ ಹೆಸರಲ್ಲಿ ಸಾವಿರಾರು ಜನ ಮ್ಯಾರಥಾನಲ್ಲಿ ಭಾಗಿಯಾಗಿದ್ರು. ನೀವು ಹೋಗಿದ್ರಾ ಹೇಗೆ ಅಂತಕ್ಕಂಥದ್ದು?
ಇಲ್ಲ ಅಪ್ಪಾಜಿ, ನಾನು ಒಂದಿನ ಸರಿಯಾಗಿ ನಾನು ಹೋಗಿ ನಡಿಬೇಕಪ್ಪಾಜಿ, ಅಲ್ಲಿ ಹೋಗ್ತೀನಿ ಹೋದ ವರ್ಷ ಬಂದಿದ್ದೆ.
ಲಾಸ್ಟ್ ಇಯರ್ ಹೋದ ವರ್ಷ ಬಂದಿದ್ರು.
ಒಂದಿನ ಚೆನ್ನಾಗಾಗಿ ನಾನು ನಡಿಬೇಕು ಅಂತ ಆಸೆ. ದೀಪು ಅಂತ ನಮ್ಮ ರಿಲೇಷನ್ ಅಪ್ಪಾಜಿ ಅವರು, ನಮ್ಮ ಅಕ್ಕನ ಮಗಳಾಗಬೇಕು, ಆಕೆ ಮಾಡ್ತಾ ಇದ್ದಾಳೆ. ಇನ್ಸ್ಪಿರೇಷನ್ ನೋಡಿ, ಪುನೀತ್ ರಾಜ್ಕುಮಾರ್ ಅಂದರೆ ಪವರು, ಅವ್ರು ಎಕ್ಸಸೈಸ್ ಮಾಡ್ತಾರೆ, ಬಾಡಿ ಚೆನ್ನಾಗಿ ಇಟ್ಕೊಂಡಿದೆ, ಓಡೋದಂದರೆ ಭಾಳ ಇಷ್ಟ ಅವ್ರಿಗೆ, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದಾರೆ. ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾಯಿದ್ದಾರೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಿ.
ಕೊನೆಯದಾಗಿ ಕನ್ನಡ ಕಲಾಭಿಮಾನಿಗಳಿಗೆ ಏನು ಹೇಳ್ತೀರಾ ರಾಘಣ್ಣ?
ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ಕೊಳ್ಳೋದು, ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆನ ಸರಿಯಾಗಿ ಆಚರಿಸಿ, ಅಪ್ಪುಗೆ ಪ್ರೀತಿಯಾಗಂಥ ವಿಷಯನ ಆಚರಿಸಿ. ಇಲ್ಲಾಂದರೆ ಇದನ್ನ ಹೆಸರು ನಾವು ಗೌರ್ಮೆಂಟ್ ಹತ್ರ ಇಸ್ಕೊಂಡು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಇದು ನಿಮ್ಮ ದಿನ, ನಿಮ್ಮ ಹುಟ್ಟಿದಬ್ಬ, ಅಪ್ಪು ಅವ್ರ ಹುಟ್ಟಿದಬ್ಬ ಅಲ್ಲ, ನಿಮ್ಮ ಹುಟ್ಟಿದಬ್ಬ. ಅವರಲ್ಲಿ ನಿಮ್ಮನ್ನು ನೋಡ್ತಾರೆ, ನಿಮ್ಮಲ್ಲಿ ಅವರು ನೋಡ್ತಾ ಇದ್ದಾರೆ. ಸರಿಯಾಗಿ ಆಚರಿಸಿ, ನಿಮ್ಮಿಂದ ಕೈಲಾದ ಜನಗಳಿಗೆ ಏನಾದರೂ ಮಾಡಿ. ಅಪ್ಪು ಅವ್ರು ಬಂದಿದ್ದೇ ಅದಕ್ಕೆ, ಅವರು ಸಿನಿಮಾ ಮಾಡೋಕ್ಕೆಲ್ಲ ಬರಲಿಲ್ಲ ಅವರು, ಅದು ಒಂದು ನಿಮ್ಮ ಜೊತೆ ಕನೆಕ್ಟ್ ಆಗೋಕ್ಕೆ ಬಂದಿದ್ದರು. ಏನೋ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಒಂದು 3 ವರ್ಷ ಮಾಡಿದ್ರು. ಪಾಪ ಅವ್ರಿಗೆ ಅಷ್ಟು ಆಯುಸ್ ಸಾಲಿಲ್ಲ. ಇನ್ನು ಯಾರು ಮಾಡ್ಬೇಕು ಅದನ್ನ? ನಾವು ನೀವೆಲ್ಲ ಸೇರಿ ಪೂರೈಸ್ಬೇಕು. ಇದು ಅಪ್ಪು ಸ್ಫೂರ್ತಿ ದಿನಾಚರಣೆ ಅಲ್ಲ, ಅಭಿಮಾನಿಗಳ ಸ್ಫೂರ್ತಿ ದಿನಾಚರಣೆ.